ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಈ ಸಂಚಿಕೆಯಲ್ಲಿ ಇನ್ನೊಂದು ಪ್ರಮುಖವಾದ ವಿಚಾರ ರಥಸಪ್ತಮಿ. ರಥಸಪ್ತಮಿ ಅಂದ ಕೂಡಲೇ ರಥ ಅಂತೂ ನೆನಪಾಗತ್ತೆ, ಅದು ಸೂರ್ಯನ ರಥ. ಜನವರಿ 25ನೇ ತಾರೀಕು ರಥಸಪ್ತಮಿ. ಈ ರಥಸಪ್ತಮಿ ದಿವಸ ಏನ್ ವಿಶೇಷ ಅಂದ್ರೆ, ಸೂರ್ಯ ತಾನು ರಥವನ್ನ ಏರೋ ದಿವಸ. ಸೂರ್ಯ ರಥ ಏರಿದಾನೆ ಅಂದ್ರೆ ನಮ್ಮ ಭಾಗ್ಯ ರಥ ಏರ್ತು ಅಂತ ಅರ್ಥ. ಅಂದ್ರೆ ನಮಗೆ ಜೀವನದಲ್ಲಿ ಸೌಭಾಗ್ಯ ಪ್ರಾರಂಭ ಆಯ್ತು. ಅದೇನಂದ್ರೆ ಸೂರ್ಯ ತಾನು ಈ ರಥವನ್ನ ಏರ್ಕೊಂಡು ಉತ್ತರ ದಿಕ್ಕಿಗೆ ತಾನು ಪ್ರಯಾಣ ಮಾಡ್ತಾನೆ ಅಂತ ಇದೆ. ಮಕರ ಸಂಕ್ರಮಣ ಹಬ್ಬವನ್ನ ನಾವು ಆಚರಿಸಿರ್ತೀವಿ. ಮಕರ ರಾಶಿಗೆ ಸೂರ್ಯ ತಾನು ಪ್ರವೇಶ ಮಾಡ್ತಾನೆ, ಸೇರ್ಕೊಳ್ತಾನೆ. ಆದ್ರೆ ಅದು ಹಿಂದಕ್ಕೆ ಆಗೋಯ್ತು ಸೇರಿ. ಈಗ ತಾನು ದಕ್ಷಿಣ ದಿಕ್ಕಿಗೆಲ್ಲ ತಿರ್ಕೊಂಡು ಬಂದಿರ್ತಾನೆ. ಯಾರು? ಸೂರ್ಯ. ಉತ್ತರ ದಿಕ್ಕಿಗೆ ಅಂತ ಹೇಳಿ ತಾನು ಪ್ರಯಾಣವನ್ನ ಮಾಡ್ತಾನೆ. ಇಂತಹ ಶುಭವಾದ ದಿವಸನೇ ಈ ರಥಸಪ್ತಮಿ ದಿವಸ. ಈ ರಥಸಪ್ತಮಿ ದಿವಸ ನಾವು ಸೂರ್ಯನ ಆರಾಧನೆ ಮಾಡ್ಬೇಕು ಅಂತ ವಿಶೇಷವಾಗಿದೆ. ಸೂರ್ಯ ನಮಸ್ಕಾರ ಪ್ರತಿನಿತ್ಯ ಮಾಡ್ತಾ ಇರ್ತಾರೆ. ಪ್ರತಿನಿತ್ಯ ನೀವು 10 ನಮಸ್ಕಾರ ಮಾಡಿದ್ರೆ ಈ ರಥಸಪ್ತಮಿ ದಿವಸ 108 ನಮಸ್ಕಾರ ಮಾಡಿ ತುಂಬಾ ಆರೋಗ್ಯವನ್ನ ಸೂರ್ಯ ದೇವರು ನೀಡ್ತಾರೆ. ಯಾಕೆಂದ್ರೆ ಒಬ್ಬೊಬ್ಬ ದೇವತೆಗೆ ಒಂದೊಂದು ಹಕ್ಕನ್ನ ದೇವರು ಕೊಟ್ಟಿದ್ದಾನೆ. ವಿದ್ಯೆ ಬೇಕಾ ಸರಸ್ವತಿ ಹತ್ರ ಹೋಗ್ಬೇಕು, ವಿಘ್ನ ಹೋಗ್ಬೇಕಾ ಗಣೇಶನ ಹತ್ರ ಹೋಗ್ಬೇಕು, ಮತ್ತೆ ದುಡ್ಡು ಧನ ಸಿಗ್ಬೇಕಾ ಲಕ್ಷ್ಮೀ ದೇವಿ ಹತ್ರ, ಆರೋಗ್ಯ ಸಿಗ್ಬೇಕಾ ಆರೋಗ್ಯಂ ಭಾಸ್ಕರಾದಿಚ್ಛೆ ಸೂರ್ಯನ ಹತ್ರನೇ ಆರೋಗ್ಯಕ್ಕೋಸ್ಕರ ಹೋಗ್ಬೇಕು. ಈ ನಿಟ್ಟಿನಲ್ಲಿ ಈ ಸೂರ್ಯನ ಪ್ರಾರ್ಥನೆ ಇವತ್ತಿನ ದಿವಸ ರಥಸಪ್ತಮಿ ದಿವಸ ಬಹಳ ವಿಶೇಷ. ಅದರಲ್ಲೂ ಈ ಎಳ್ಳು ಬೆಲ್ಲ ಹಬ್ಬ ನಮ್ಗೆ ಗೊತ್ತಿದೆ, ಮಕರ ಸಂಕ್ರಾಂತಿ ವಿಶೇಷವಾಗಿ ಮಾಡ್ತೀವಿ. ಅದರಲ್ಲಿ ಇವತ್ತಿನ ದಿವಸ ಈ ತಿಲದಾನಕ್ಕೂ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಈ ರಥಸಪ್ತಮಿ ದಿವಸ ಆ ದಾನಗಳು ಕೂಡ ವಿಶೇಷವಾಗಿದೆ ಈ ಕಾಲದಲ್ಲಿ. ಈ ರಥಸಪ್ತಮಿ ಬಗ್ಗೆ ಒಂದು ಪೌರಾಣಿಕ ಕಥೆ ಇದೆ. ಏನಿದೆ ಅಂದ್ರೆ, ಈ ಯುಧಿಷ್ಠಿರನಿಗೆ ಕೃಷ್ಣ ಹೇಳ್ತಾನೆ ಒಮ್ಮೆ, ಯಶೋವರ್ಮ ಅಂತ ಒಬ್ಬ ರಾಜ. ಈ ರಾಜನ ಮಗನಿಗೆ ಚಿಕ್ಕ ವಯಸ್ಸಿನಿಂದಲೇ ಒಂದು ರೋಗ. ಎಲ್ಲಾ ಜ್ಯೋತಿಷ್ಕರ ಹತ್ರ ಹೋಗ್ತಾನೆ, ಯಾರು ಏನ್ ಪರಿಹಾರ ಕೊಟ್ರು ಕೂಡ ಅವನಿಗೆ ಪರಿಹಾರ ಆಗ್ತಾ ಇಲ್ಲ. ಕೊನೆಗೆ ತಲೆ ಕೆಟ್ಟ ಹೋಯ್ತು ಅವನಿಗೆ, ಏನಾರು ಯಾರು ಒಂದು ಪರಿಹಾರ ಕೊಡಿ ಅಂತ. ಅಷ್ಟೊತ್ತಿಗೆ ಒಬ್ಬ ಎದ್ದ, ನೋಡಿ ನೀವೆಲ್ಲಾ ಮಾಡಿದಿರಿ ಜೀವನದಲ್ಲಿ, ಇದೊಂದು ಮಾಡ್ಲಿಲ್ಲ ಅನ್ಸತ್ತೆ. ಏನು, ರಥಸಪ್ತಮಿ ದಿವಸ ಪ್ರಯತ್ನ ಪಟ್ಟಿದ್ದೀರಾ, ಸೂರ್ಯನ ಆರಾಧನೆ ಮಾಡಿದಿರಾ, ಎಕ್ಕದ ಎಲೆ ಸ್ನಾನ ಮಾಡಿದಿರಾ ಅಂತ ಪ್ರಶ್ನೆ ಕೇಳ್ದ. ಅಯ್ಯೋ ಇದೊಂದು ಮಾಡ್ಲಿಲ್ಲ, ಹಾಗಾದ್ರೆ ಅದನ್ನ ಮೊದಲು ಮಾಡಿ ಮಗುಗ್ ಮಾಡಿಸಿ ಎಲ್ಲ ಸರಿ ಹೋಗುತ್ತೆ. ಅದು ಎಕ್ಕದ ಎಲೆಗೆ ಅಭಿಮಾನ ದೇವತೆನೇ ಸೂರ್ಯ. ಒಂದೊಂದು ಮರಗಳಿಗೆ ಒಂದೊಂದು ಇದಕ್ಕೂ ಕೂಡ ದೇವತೆ ಇರ್ತಾರೆ. ಎಕ್ಕದ ಎಲೆ ಬಹಳ ಮುಖ್ಯ, ಅದರಿಂದ ಸ್ನಾನ ಮಾಡಿದ್ರೆ ಸರಿ ಹೋಗುತ್ತೆ. ಅದು ಕೂಡ ಏನು, ನಾವೆಲ್ಲ ಎಕ್ಕದ ಎಲೆ ಇಟ್ಕೊಳ್ತೀವಿ, ಅದೇನು ಅದು ಮುಟ್ಟಿರತ್ತೋ ಇಲ್ವೋ ನಮ್ ದೇಹಕ್ಕಾಗಿ ಬಿದ್ದೇ ಹೋಗಿರತ್ತೆ. ಒಂದ್ ತಮ್ಗೆ ಹೆಂಗ್ ನೀರ್ ಹಾಕೊಳ್ಳೋ ಅಷ್ಟೊತ್ತಿಗೆ ಅದು ಸರಿ ಕೂತೇ ಇರಲ್ಲ ನಮ್ ದೇಹದ ಮೇಲೆ, ಹಾಗಿರತ್ತೆ. ಹಾಗ್ ಮಾಡ್ಬಾರ್ದು. ವಸ್ತುತಃ ದೇಹಕ್ಕೆ ಅದು ಉಜ್ಬೇಕಂತೆ ಅದು. ಯಾಕಂದ್ರೆ ಚರ್ಮ ರೋಗ ಇದ್ರೆ ಅದು ಪರಿಹಾರ ಆಗತ್ತೆ. ಹೊಟ್ಟೆ ನೋವು, ಕೀಲು ನೋವು, ಗಂಟು ನೋವು, ಏನೇನ್ ರೋಗಗಳಿದೆ ಆ ಎಲ್ಲಾ ರೋಗ ಆ ಎಕ್ಕೆ ಎಲೆ ಗುಣ ಮಾಡುವಂತ ಶಕ್ತಿಯನ್ನ ಪಡೆದಿದೆ. ಹಾಗಾಗಿಯೇ ಎಲೆಯನ್ನ ಇಟ್ಕೊಳ್ತೀವಿ. ಎಷ್ಟು ಎಲೆ? ಸಪ್ತಮಿ ತಿಥಿ ದಿವಸ ಮಾಡೋದು. ಸಪ್ತಮಿ ಅಂದ್ರೆ 7ನೇ ತಿಥಿ ಅಂತ ಅರ್ಥ. ಹಾಗಾದ್ರೆ 7ನೇ ತಿಥಿ ದಿವಸ 7 ಎಲೆಗಳನ್ನ ಇಟ್ಕೊಳ್ಬೇಕು. ಮಾಡಿದ್ರೆ ಏನ್ ಫಲ? 7 ಜನ್ಮದ ಪಾಪಗಳ ಪರಿಹಾರ ಆಗುತ್ತೆ. ಅಷ್ಟೇ ಅಲ್ಲ, 7 ತರಹದ ಪಾಪ ಪರಿಹಾರ ಆಗತ್ತೆ. ಏನೇನ್ ಪಾಪ ಪರಿಹಾರ ಆಗುತ್ತೆ? ಒಂದು, ಮನೋವಾಕ್ಕಾಯಜಂ ಅಂತ ಹೇಳ್ತಾರೆ. ನಿಮ್ಮ ಮಾತು ಮತ್ತೆ ಮನಸ್ಸು ಮತ್ತೆ ದೇಹ, ಮೂರಿಂದ ತಪ್ಪು ಮಾಡಿರ್ತೀವಿ. ಅಷ್ಟೇ ಅಲ್ಲ, ಹಿಂದಿನ ಜನ್ಮದ್ದು ಈ ಜನ್ಮದ್ದು. ಅಷ್ಟೇ ಅಲ್ಲ, ಗೊತ್ತಿದ್ ಮಾಡೋ ತಪ್ಪು, ಗೊತ್ತಿಲ್ಲದೆ ಮಾಡೋ ತಪ್ಪು, 7 ಆಗೋಯ್ತು. ಈ 7 ತರಹದ ಪಾಪ ಹೋಗತ್ತೆ. ಹಾಗೆ ಹಿಂದೆ 7 ಜನ್ಮದ ಪಾಪ ಹೋಗತ್ತೆ. 7 ಎಲೆ, ಎಕ್ಕದ ಎಲೆಯನ್ನು ಇಟ್ಟುಕೊಂಡು ಸ್ನಾನ ಮಾಡೋದ್ರಿಂದ. ಅದು ಅರ್ಕದ ಎಲೆ ಅಂತಾನೂ ಕರೀತಾರೆ ಅದಕ್ಕೆ. ಅರ್ಕ ಅಂದ್ರೆ ಸೂರ್ಯ ಅಂತ ಅರ್ಥ ಸಂಸ್ಕೃತದಲ್ಲಿ. ಎಲ್ಲೆಲ್ಲಿ ಇಟ್ಕೊಳ್ಬೇಕು ಇದನ್ನ ಸ್ನಾನ ಮಾಡ್ಬೇಕಾದ್ರೆ? ತಲೆ ಮೇಲೆ ಒಂದು, 2 ಭುಜಗಳ ಮೇಲೆ ಒಂದು, ಅಂದ್ರೆ 2 ಭುಜಗಳಲ್ಲಿ ಒಂದು ಭುಜದ ಮೇಲೆ, ಬಲ ಭುಜದ ಮೇಲೆ ಒಂದು, ಎಡ ಭುಜದ ಮೇಲೆ ಒಂದು, ತೊಡೆಗ್ ಬಂದಾಗ ಬಲ ತೊಡೆಗ್ ಒಂದು, ಎಡ ತೊಡೆಗ್ ಒಂದು, ಮತ್ತೆ ಕೆಳಗ್ ಬಂದಾಗ ಒಂದು ಕಾಲು, ಬಲಗಾಲು ಒಂದು, ಎಡಗಾಲ್ಗೊಂದು. ಹಾಗಾದ್ರೆ ಕಾಲು ಎರಡಾಯ್ತು, ತೊಡೆ ಎರಡಾಯ್ತು, ಭುಜ ಎರಡಾಯ್ತು, ಆರಾಯ್ತು, ತಲೆ ಮೇಲೆ ಒಂದು, 7. ಹೀಗೆ 7 ಎಲೆಗಳನ್ನ. ಕೆಲವ್ರಿಗೆ ಏನ್ ಪ್ರಶ್ನೆ ಬರುತ್ತೆ ಅಂದ್ರೆ, ಈಗ ಬೇಗ ತಂದೆ ಮನೇಲಿ ಸ್ನಾನ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ದೊಡ್ಡವ್ರು ಮೊದಲು ಸ್ನಾನ ಮಾಡ್ಬಿಡ್ತಾರೆ, ಅವ್ರು 7 ಎಲೆನ ಇಟ್ಕೊಂತಾರೆ, ಸ್ನಾನ ಮಾಡಿ ಬಂದ್ಬಿಡ್ತಾರೆ. ಆ ಎಲೆಯನ್ನು ಮಲ್ತ ಒರೆಸಿ ಅಲ್ಲಿ ಇಟ್ಟಿರ್ತಾರೆ ಪಕ್ಕಕ್ಕೆ. ಆಮೇಲೆ ಏನ್ ಮಾಡ್ತಾರೆ, ಹೆಂಡತಿ ಹೋಗ್ತಾರೆ, ಅವ್ರು ಇಟ್ಕೊಳ್ತಾರೆ. ಆಮೇಲೆ ಮಾಡ್ತಾರೆ ಅದೇ 7 ಎಲೆ ಮತ್ತೆ ಮಗು. ಹಂಗಲ್ಲ, ಮನೆಯಲ್ಲಿ ಎಷ್ಟ್ ಜನ ಇದ್ದಾರೋ ಒಬ್ಬೊಬ್ಬರಿಗೆ 7 ಎಲೆ ಪ್ರತ್ಯೇಕ. ಯಾಕೆಂದ್ರೆ ಆ 7 ಎಲೆ ನೀವು ಮಾಡಿರೋ 7 ಜನ್ಮದ ಪಾಪ, ನೀವು ಮಾಡಿರೋ ತರಹದ ಪಾಪಗಳನ್ನ ನಾಶ ಮಾಡುತ್ತೆ. ಅದ್ರ ಕೆಲಸ ಮುಕ್ತಾಯ ಆಗ್ಬಿಡುತ್ತೆ. ನಿಮ್ ದೇಹದ ರೋಗ ಅದ್ ಪರಿಹಾರ ಮಾಡುತ್ತೆ. ಆಮೇಲೆ ಅದು ಉಪಯೋಗಕ್ಕೆ ಬರಲ್ಲ, ಅದು ವೇಸ್ಟ್ ಆಗೋಯ್ತು ಆ 7 ಎಲೆ ಒಂದ್ಸಲಿ ಸ್ನಾನ ಮಾಡಿದ್ಮೇಲೆ. ಹಾಗಾದ್ರೆ 4-5 ಜನ ಇದ್ರೆ ಅಷ್ಟು ಎಲೆ ಅಂತ ತಗೊಂಡ್ ಮನೆಯಲ್ಲಿ ಇಟ್ಕೊಂಡಿರ್ಬೇಕು ಪ್ರತ್ಯೇಕವಾಗಿ. ಆ ಎಲೆಯಲ್ಲಿ ಇದೊಂದೇನಿಲ್ಲ ತಾರತಮ್ಯ, ಅಯ್ಯೋ ಚಿಕ್ಕದ ಎಲೆ ದೊಡ್ಡದ ಎಲೆ ಅದೆಲ್ಲ ಇಲ್ಲ. ಆದ್ರೆ ಮೈಗೆ ಉಜ್ಜಿ ಸ್ನಾನ ಮಾಡ್ಬೇಕು ಅಂತಾನು ಹೇಳ್ತಾರೆ. ತುಂಬಾ ಉಜ್ಲಿಕ್ಕೇನು ಹೋಗ್ಬೇಡಿ, ಸಾಧಾರಣವಾಗಿ ಆ ದೇಹಕ್ಕೆ ಅದು ತಾಕ್ಬೇಕು. ಆ ಎಲೆ ನಮಗೂ ಆ ಕಿರಣಗಳ ತರ. ಈಗ ಹೊರಗಡೆ ಹೋದಾಗ ಸೂರ್ಯನ ಕಿರಣನೇ ಮೈ ಮೇಲೆ ಬೀಳ್ತಾ ಇದ್ರೆ ಬೀಳ್ಬೇಕು ಸ್ವಲ್ಪನಾದ್ರೂ, ಜಾಸ್ತಿ ಬೀಳ್ಬೇಕು ಅಂತ ಏನಿಲ್ಲ. ಹಾಗೆ ಎಲೆಯ ಸಂಪರ್ಕ ಅಂತ ಆಗ್ಬೇಕು, ಸ್ವಲ್ಪ ಉಜ್ಜಿ ಅದರ ರಸನ ಅದು ಸ್ವಲ್ಪ ತಾಕೋ ತರ ಇರ್ಬೇಕು ಅಷ್ಟು. ಇಷ್ಟನ್ನ ಮಾಡ್ಬೇಕು. ಹೀಗೆ ಮಾಡಿದ್ರೆ ಅಂಥವನಿಗೆ ವಿಶೇಷವಾದ ಆರೋಗ್ಯ ಭಾಗ್ಯ. ಈ ಕಥೆಯಲ್ಲಿ ಅದೇ ಆಯ್ತು. ಆ ಯಶೋವರ್ಮರಾಜನ ಮಗನಿಗೆ ಹಾಗೆ ಮಾಡ್ದ. ಇಷ್ಟು ಮಾಡಿದ ಕೂಡಲೇ ಸೂರ್ಯನ ಪ್ರಾರ್ಥನೆಯಿಂದ ಸಪ್ತಮಿ ತಿಥಿ ದಿವಸ ಅವನಿಗೆ ಹೋಯ್ತು ರೋಗ, ಮತ್ತೆ ಬರಲೇ ಇಲ್ಲ ಅಂತ. ಇದು ಕೃಷ್ಣ ಧರ್ಮರಾಜನಿಗೆ ಹೇಳಿದ ಒಂದು ಚಿಕ್ಕ ಘಟನೆ.
ಇದಾದ್ಮೇಲೆ ಸೂರ್ಯನ ಅನುಗ್ರಹ ಯಾರ್ಯಾರಿಗಾಯ್ತು? ಇದೇ ಕೃಷ್ಣ ಪಾಂಡವರಿಗೆ ಉಪದೇಶ ಕೊಟ್ಟ. ಬಹಳ ಕಷ್ಟ ಪಡ್ತಾ ಇದ್ರು, ಸೂರ್ಯನ ಆರಾಧನೆ ಮಾಡಿ ಅಕ್ಷಯ ಪಾತ್ರೆ ಸಿಗತ್ತೆ, ಸಿಕ್ತು, ಸೂರ್ಯನಿಂದಲೇ ಸಿಕ್ಕಿದ್ದು ಅಕ್ಷಯ ಪಾತ್ರೆ, ಅದು ರಥಸಪ್ತಮಿ ದಿವಸನೇ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಈ ರಂಗೋಲಿ ಹಾಕ್ತಾರೆ ಮನೆ ಮುಂದೆ. ರಂಗೋಲಿ ಹಾಕೋದು ಈ ಸೂರ್ಯ ರಥದ ರಂಗೋಲಿ, ಸಪ್ತಾಶ್ವ ಏಕಚಕ್ರ ಅಂತ ಹೇಳ್ತಾರೆ. ಒಂದೇ ಚಕ್ರ ಸೂರ್ಯನ ರಥಕ್ಕೆ, ಮೂರ್ನಾಲ್ಕು ಚಕ್ರ ಇಲ್ಲ. ಮತ್ತೆ 7 ಕುದುರೆ, ಇವನು ಹೊರಡ್ತಾನೆ. ಇಂಥ ಒಂದು ಸೂರ್ಯನ ಚಿತ್ರ ಬರಿಬೇಕು ಮನೆ ಮುಂದೆ. ಆ ಸೂರ್ಯನಿಗೆ ಪುಷ್ಪಗಳಿಂದ ಹೂವುಗಳಿಂದ ಅರ್ಚನೆ ಮಾಡ್ಬೇಕು ಅನ್ನೋದು ವಿಶೇಷ. ಮತ್ತೆ ರಾಮನು ಕೂಡ ತಾನು ರಾವಣನ ಮುಂದೆ ಯುದ್ಧಕ್ಕೆ ಹೋದ. ಯುದ್ಧಕ್ಕೆ ಹೋಗುವ ಮುಂಚೆ ಅಗಸ್ತ್ಯರು ಉಪದೇಶ ಕೊಡ್ತಾರೆ. ರಥಸಪ್ತಮಿ ನಿಮಿತ್ತವಾಗಿ ಪಾರಾಯಣ ಮಾಡ್ತಾರೆ ಒಂದು ಸ್ತೋತ್ರ, ಅದು ಯಾವುದು? ಆದಿತ್ಯ ಹೃದಯ ಅನ್ನುವ ಸ್ತೋತ್ರ. ಆದಿತ್ಯ ಹೃದಯ ಸ್ತೋತ್ರವನ್ನು ಸೂರ್ಯನಿಗೆ ಸಂಬಂಧಪಟ್ಟಿದ್ದು. ಅಷ್ಟೇ ಅಲ್ಲ, ಸತ್ರಾಜಿತ ಸ್ಯಮಂತಕ ಮಣಿಯನ್ನ ಪಡ್ಕೊಳ್ತಾನೆ. ಅದು ಯಾರಿಂದ ಪಡ್ಕೊಂಡಿದ್ದು? ಸೂರ್ಯನಿಂದಲೇ ಪಡ್ಕೊಂಡಿದ್ದು. ಕೊನೆಗೆ ಒಬ್ಬ ಕವಿ ಮಯೂರ ಅಂತ ಅವನ ಹೆಸರು. ಅವನು ಒಂದು ಹುಟ್ಟು ಕುರುಡ, ಅವನಿಗೆ ಕಣ್ಣೀರಲ್ಲ ಹುಟ್ಟಿನಿಂದಲೇ. ತಲೆ ಕೆಟ್ಟೋಗ್ಬಿಡ್ತು, ಎಲ್ಲರೂ ಆಡ್ಕೊಂಡ್ಬಿಡ್ತಾರಂತೆ, ಏನಂದ್ರೆ ಏನು ಉಪಯೋಗ, ಕಣ್ಣಂತೂ ಇಲ್ವಲ್ಲ ಇವನಿಗೆ. ಒಂದು ಕಾವ್ಯ ಬರೀತಾನೆ, ಅದು ಸೂರ್ಯ ಶತಕ, ಒಂದು ಕಾವ್ಯ. ಕಾವ್ಯ ಬರೆದ ಕೂಡಲೇ ಕಣ್ಣು ಬಂದ್ಬಿಡತ್ತೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಸೂರ್ಯನಿಗೆ ಶಕ್ತಿ ಇದೆ, ನಮ್ಮ ದಿವ್ಯ ದೃಷ್ಟಿಯನ್ನ ತಾನು ಕೊಡ್ತಾನೆ. ಆದ್ರೆ ಒಂದನ್ನು ಗಮನಿಸ್ಬೇಕು, ಸೂರ್ಯನ ನಿಮಿತ್ತವಾಗಿ ರಥಸಪ್ತಮಿ ದಿವಸ ಬೆಳಗ್ಗೆ ಏನು ಸ್ನಾನ ಮಾಡ್ತಾರೆ, ಆ ಸ್ನಾನವನ್ನ ಮಾಡ್ಬೇಕಾದ್ರೆ ಯಾವ ಟೈಮ್ನಲ್ಲಿ ಮಾಡ್ಬೇಕು? ಅರುಣೋದಯ ಕಾಲದಲ್ಲೇ ಹೇಳಿರೋದು. ಸೂರ್ಯ ಹುಟ್ಟಿದ ಮೇಲಲ್ಲ, ಉದಯ ಆದ್ಮೇಲಲ್ಲ, ಉದಯಕ್ಕಿಂತ ಮುಂಚೆ. ಅವ್ನ್ ಬರೋ ಅಷ್ಟೊತ್ತಿಗೆ ನಾವು ರೆಡಿಯಾಗಿದ್ದು ಪಾರಾಯಣ ಮಾಡ್ಲಿಕ್ಕೆ ಕೂತಿರ್ಬೇಕು ಆ ತರ. ಆದ್ರಿಂದ 4:30, 5, 5:30 ಇದೆ ಶ್ರೇಷ್ಠವಾದ ಸಮಯ. ಹಿಂದಿನ ದಿವಸ ಅಂದ್ರೆ ಷಷ್ಠಿ ದಿವಸ ರಾತ್ರಿ ಉಪವಾಸ ಇರ್ತಾರೆ, ಕೆಲವರು ಏನು ತಗೊಳ್ಳಲ್ಲ. ಮಾರನೇ ದಿವಸ ಸ್ನಾನ ಮಾಡೋದು ತುಂಬಾ ಉತ್ತಮ ಪಕ್ಷ. ಅಲ್ಲಿ ಹೇಳ್ಬೇಕಾದ ಶ್ಲೋಕಗಳು ಕೆಲವಿದೆ. ಅಷ್ಟೇ ಅಲ್ಲ, ಅರ್ಘ್ಯ ಕೊಡ್ಬೇಕು ಸ್ನಾನದಲ್ಲೇ ಹೇಳ್ತಾ. ಆ ಶ್ಲೋಕವನ್ನ ಕೆಲವರು ಏನ್ ಮಾಡ್ತಾರೆ, ಈಗೆಲ್ಲ ಗುರುಕುಲದವ್ರು ಏನ್ ಮಾಡ್ತಾರೆ ಅಂದ್ರೆ ಬಾತ್ರೂಮ್ ನಲ್ಲಿ ಆ ಚೀಟಿ ಅಂಟಿಸ್ಬಿಟ್ಟಿರ್ತಾರೆ, ಅಷ್ಟೊತ್ತಿಗೆ ವ್ಯವಸ್ಥೆ ಆಗೋಗಿರುತ್ತೆ. ಇವ್ರು ಈ ಕಡೆ ಸ್ನಾನ ಮಾಡ್ಬೇಕು, ಅಲ್ಲಿ ಗೋಡೆಯಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಮಾಡ್ಕೊಂಡ್ಬಿಡ್ತಾರೆ. ಇದು ಒಂದು ಉತ್ತಮ ಕ್ರಮ. ಇಲ್ಲ ಅಂದ್ರೆ ಹೊರಗಡೆ ಒಬ್ರು ಮೊಬೈಲ್ ಇಟ್ಕೊಂಡಿರ್ತಾರೆ, ಹೇಳ್ತಾ ಇರ್ತಾರೆ, ಇಲ್ಲೊಬ್ರು ಹಾ ಹೇಳಿ ಹೇಳಿ ಸ್ನಾನ ಮಾಡ್ತಾರೆ. ಶ್ಲೋಕ ಹೇಳ್ಕೊಂಡು ಅದನ್ನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಸ್ನಾನ ಮಾಡ್ಬೇಕು. ಯದ್ಯದ್ ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂಚ ಶೋಕಂಚ ಮಾಕರಿ ಹಂತು ಸಪ್ತಮಿ. ಮಾಕರಿ ಸಪ್ತಮಿ ಅಂದ್ರೆ ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡಿದ ಮೇಲೆ ಬಂದ ಈ ಸಪ್ತಮಿ ತಿಥಿ ಏನಿದೆ, ಮಾಕರಿ ಸಪ್ತಮಿ, ಇದು ನನ್ನ 7 ಜನ್ಮಗಳಲ್ಲಿ ಮಾಡಿದ ಪಾಪಗಳನ್ನ ಕಳೀಲಿ. ಏತಜ್ಜನ್ಮ ಕೃತಂ ಪಾಪಂ ಜನ್ಮಾಂತರ ಅರ್ಜಿತಂ, ಇನ್ನೊಂದು ಜನ್ಮದಲ್ಲಿ ಮಾಡಿದ್ದು, ಮನೋ ವಾಕ್ ಕಾಯಜಂ, ಮನಸ್ಸು ಮಾತು ದೇಹದಿಂದ, ಜ್ಞಾತಾ ಜ್ಞಾತೇಚ, ಗೊತ್ತಿದ್ದು ಗೊತ್ತಿಲ್ಲದೆ ಇದ್ದದ್ದು ಹೇಗ್ ಮಾಡಿದ್ವಿ, ಸಪ್ತವಿಧ ಪಾಪವನ್ನ ಸಪ್ತ ಸಪ್ತಿಗೆ, ಈ ಸಪ್ತಮಿ ತಿಥಿ 7 ಕುದುರೆ ಸಪ್ತ, 7 ಕುದುರೆಯಲ್ಲಿ ಕೂಡಿದನೆ ಸೂರ್ಯ, ಅದು ಸಪ್ತಮಿ ತಿಥಿ ದಿವಸ, ಅದು 7 ಎಕ್ಕದ ಎಲೆಯಿಂದ, ಅದು 7 ಪಾಪಗಳ ನಾಶ. ಅಂದ್ರೆ ಆ 7 7 7 ಅನ್ನೋದಕ್ಕೆ ಇಷ್ಟು ಮಹತ್ವವನ್ನ ಕೊಟ್ಟಿದ್ದಾರೆ. ಆಮೇಲೆ ಅರ್ಘ್ಯ ಕೊಡ್ಬೇಕಾದ್ರೆ ಒಂದು ಕ್ರಮ ಇದೆ. ಒಂದು ತಾಮ್ರದ ಕಲಶ, ನೀರನ್ನ ಪೂರ್ತಿ ತುಂಬಿಕೊಳ್ಳಿ. ತುಂಬಿಕೊಂಡಾದ್ಮೇಲೆ ಅದಕ್ಕೆ ಅಕ್ಷತೆ ಕಾಳು ಹಾಕಿ, ಆಮೇಲೆ ಚಂದನ ಅಂದ್ರೆ ಶ್ರೀಗಂಧ, ಮತ್ತೆ ಬಿಳಿ ಬಣ್ಣ ಇರುವಂತ ಹೂವನ್ನ ಹಾಕಿ, ಆಮೇಲೆ ಗರಿಗೆ ಎಕ್ಕದ ಎಲೆನ ತುಂಬಿಸ್ಬೇಕು ಆ ಕಲಶಕ್ಕೆ. ತುಂಬಿಸಿ ಆದ್ಮೇಲೆ ಸೂರ್ಯಾರ್ಘ್ಯ ಮಂತ್ರ ಅಂತಿದೆ. ಆ ಒಂದು ಶ್ಲೋಕ, ಮಂತ್ರ ಅಂದ್ರೆ ವೇದ ಮಂತ್ರ ತರ ಒಂದು 18-20 ಮಂತ್ರ ಇಲ್ಲ, ಒಂದೇ ಶ್ಲೋಕ ಅಷ್ಟೇ. ಸಪ್ತ ಸಪ್ತಿವಹ ಪ್ರೀತ ಸಪ್ತ ಲೋಕ ಪ್ರದೀಪನ ಸಪ್ತಮೀ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ. ದಿವಾಕರ, ಈ ಸಪ್ತಮಿ ತಿಥಿ ದಿವಸ ನೀನು 7 ಕುದುರೆ ಇಟ್ಕೊಂಡು ಹೊರಡ್ತಿ. ಅದು ಸೂರ್ಯ ಹೊರಡೋ ಮುಂಚೆ ಒಂದು ಕ್ಷಣ ನಿಲ್ತಾನಂತೆ. ಯಾರು ನನ್ನ ಆರಾಧನೆ ಮಾಡ್ತಾ ಇದ್ದಾರೆ, ನಾನು ಇವತ್ತು ಅನುಗ್ರಹ ಮಾಡ್ತೀನಿ ಅಂತ. ನೀವು ಯಾರು ಸೂರ್ಯನ ಆರಾಧನೆ ಅಷ್ಟೊತ್ತಿಗೆ ಮಾಡ್ತೀರಿ, ಆ ರಥ ನಿಮ್ಮ ಮನೆಗೆ ತಿರುಗಿರತ್ತೆ ಅಂತ ಅರ್ಥ. ಅಂದ್ರೆ ಸೌಭಾಗ್ಯಗಳು ದೊರಕತ್ತೆ ಅಂತ ಅರ್ಥ. ಹೀಗೆ ಸಪ್ತಮಿ ಅರ್ಘ್ಯನೂ ಕೊಡ್ಲಿಕ್ಕಿದೆ, ಅಂದ್ರೆ ಸಪ್ತಮಿ ತಿಥಿಗೆ. ಯಾಕೆಂದ್ರೆ ಸೂರ್ಯ ಹುಟ್ಟಿದ ದಿವಸನೂ ಇದು ಅಂತಾನೂ ಹೇಳ್ತಾರೆ. ಈ ರಥಸಪ್ತಮಿ ದಿವಸ ಕೇವಲ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡೋದಷ್ಟೇ ಅಲ್ಲ, ಸೂರ್ಯ ಹುಟ್ಟಿದ ದಿವಸ. ಹಾಗಾದ್ರೆ ಹುಟ್ಟಿದ ದಿವಸ ಅಂದ್ಮೇಲೆ ಯಾವ ತಿಥಿಲಿ ಹುಟ್ಟಿದ್ದು? ಸಪ್ತಮಿ ತಿಥಿ. ಹಾಗಾದ್ರೆ ಸಪ್ತಮಿ ತಿಥಿ ಏನಾಯ್ತು? ಸೂರ್ಯನಿಗೆ ತಾಯಿ ಆಯ್ತು. ಯಾಕೆ? ಆ ತಿಥಿಯಿಂದ ಬಂದಿದ್ದಾದ್ರಿಂದ ಸೂರ್ಯ. ಅಂದ್ರ ತಾಯಿಗೂ ಕೂಡ ಪೂಜೆ ಮಾಡ್ಬೇಕು ಅಂತ ಸಪ್ತಮಿ ದೇವಿಯ ಆರಾಧನೆ ಅಂತ ಮಾಡ್ತಾರೆ. ಆ ಸಪ್ತಮಿ ದೇವಿಯ ಬಗ್ಗೆ ಹೇಳ್ತಾ ಒಂದು ಶ್ಲೋಕ, ಜನನಿ ಸರ್ವಲೋಕಾನಾಂ ಸಪ್ತಮಿ ಸಪ್ತ ಸಪ್ತಿಗೆ ಸಪ್ತ ವ್ಯಾಹೃತಿಕೆ ದೇವಿ ನಮಸ್ತೆ ಸೂರ್ಯಮಂಡಲೆ ಅಂತ ಹೇಳಿ ಮಂತ್ರವನ್ನ ಹೇಳ್ಕೊಂಡು ಆ ಸಪ್ತಮಿ ತಿಥಿಗೂ ನಮಸ್ಕಾರವನ್ನ ಮಾಡ್ತಾ ಅರ್ಘ್ಯ ಪ್ರದಾನವನ್ನ ಮಾಡ್ಬೇಕು. ಹೀಗೆ ಸೂರ್ಯನ ಬಗ್ಗೆ ತುಂಬಾ ವಿಷಯಗಳಿದೆ. ಸೂರ್ಯನ ಅನುಗ್ರಹ ಎಲ್ಲರಿಗೂ ಆದದ್ದುಂಟು. ಭಗವಂತನ ಕಣ್ಣಿನಿಂದ ಸೂರ್ಯನ ಸೃಷ್ಟಿ ಅಂತ ಹೇಳ್ತಾರೆ ಪುರುಷ ಸೂಕ್ತದಲ್ಲಿ. ಅವನ ಬಲಗಣ್ಣು ಎಡಗಣ್ಣು ಸೂರ್ಯ ಚಂದ್ರರು ಇರ್ತಾರೆ ಅಂತ. ಅಂಥ ಸೂರ್ಯ ಯಾವಾಗಲೂ ಕರ್ಮಸಾಕ್ಷಿ ದೇವತೆ ಆಗ್ತಾನೆ. ಏನಂದ್ರೆ ಯಮಧರ್ಮರಾಯರ ಹತ್ರ ನಾವು ಹೋಗ್ತೇವೆ, ಹೋದಾಗ ತಪ್ಪು ಮಾಡಿದ್ಯಾ ಇಲ್ವಾ ಅಂತ ಕೇಳ್ತಾನೆ, ಶಿಕ್ಷಾ ಕೊಡ್ತೇನೆ ನಾನು ಅಂತ. ಅದಕ್ಕಿಲ್ಲ ಇಲ್ಲ ನಾನು ತಪ್ಪು ಮಾಡಿಲ್ಲ. ಆಗ ಸೂರ್ಯನ ಕರೀತಾರಂತೆ, ನೋಡು ಸೂರ್ಯ ತಪ್ಪು ಮಾಡಿದಾನ ಇಲ್ವಾ, ನೀನ್ ಸಾಕ್ಷಿ ಅಂತ. ಅಂದ್ರೆ ಸೂರ್ಯ ದೇವರು ಬೆಳಗ್ಗೆಯಿಂದ ಸಂಜೆ ಹೊತ್ತಂಗ್ ನೋಡಿರ್ತಾರೆ, ನಾವೇನ್ ತಪ್ಪು ಮಾಡಿದ್ರು, ಅದ್ ರೂಮ್ ನಲ್ಲಿ ಬಚ್ಚಿಟ್ಕೊಂಡ್ ಮಾಡಿದ್ರು ನೋಡಿರ್ತಾರೆ, ಅವ್ರಿಗೆ ಗೊತ್ತಾಗತ್ತೆ. ಆದ್ರಿಂದ ಸೂರ್ಯ ದೇವರ ಹತ್ರ ಕೇಳಿದಾಗ ಸರಿಯಾಗಿ ಹೇಳ್ಬೇಕಲ್ಲ ಅವರು. ಏನಾರು ಅಪ್ಪಿ ತಪ್ಪಿ ಜಾಸ್ತಿ ಹೇಳಿದ್ರೆ ನಮಗ್ ಶಿಕ್ಷೆ ಜಾಸ್ತಿ ಆಗತ್ತೆ. ಸೂರ್ಯನ ಆರಾಧನೆ ಮಾಡಿದ್ರೆ ಇರ್ಲಿ, ನಾನೇ ಅದನ್ನೆಲ್ಲ ಕಳಿತೀನಿ ಅಂತ ಹೇಳಿ ಸೂರ್ಯ ಅನುಗ್ರಹ ಮಾಡ್ತಾನೆ. ಹೀಗೆ ಈ ರಥಸಪ್ತಮಿ ದಿವಸ ವಿಶೇಷವಾಗಿ ಈ ಸ್ನಾನವನ್ನ ಮಾಡ್ತಾ ಈ ಮಂತ್ರಗಳನ್ನ ಹೇಳ್ಕೊಡ್ತಾ ನಮ್ಮ ಎಲ್ಲ ಪಾಪಗಳನ್ನ ನಾವು ಕಳ್ಕೊಳ್ಳೋಣ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.